ಶ್ರೀ ಕೆಂಪಣ್ಣಸ್ವಾಮಿ ಶ್ರೀ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ನಿಂದ ಪ್ರತಿಭಾ ಪುರಸ್ಕಾರ. ಎಸ್ಎಸ್ಎಲ್ಸಿ ದ್ವಿತೀಯ ಪಿಯುಸಿಯ 82 ವಿದ್ಯಾರ್ಥಿಗಳಿಗೆ ಪುರಸ್ಕಾರ. ನಮ್ಮ ಮಕ್ಕಳಿಗೆ ನಾವು ಓದು ಬರಹ ಶಿಕ್ಷಣಕ್ಕೆ ನೀಡುವಷ್ಟೇ ಆದ್ಯತೆಯನ್ನು ಅವರಲ್ಲಿ ಹೆತ್ತವರು, ಹಿರಿಯರು, ಅಕ್ಷರ ಕಲಿಸಿದ ಗುರುಗಳನ್ನು ಗೌರವಿಸುವ ಭಾವನೆ ಬೆಳೆಸಿ ಸುಸಂಸ್ಕೃತರನ್ನಾಗಿ ಬೆಳೆಸಬೇಕಿದೆ ಅಂತ ಆದಿಚುಂಚನಗಿರಿ ಪೀಠದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಮಂಗಳನಾಥ ಸ್ವಾಮೀಜಿಗಳು ಶಿಡ್ಲಘಟ್ಟದಲ್ಲಿ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕು ಶ್ರೀ ಕೆಂಪಣ್ಣಸ್ವಾಮಿ ಶ್ರೀ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ನಿಂದ ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಗ್ರಾಮದ ಕೆವಿ ಭವನದಲ್ಲಿ 11ನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಆದಿಚುಂಚನಗಿರಿ ಪೀಠದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಮಂಗಳನಾಥ ಸ್ವಾಮೀಜಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಕೇವಲ ವಿದ್ಯೆ, ಬುದ್ಧಿ, ಜ್ಞಾನ ಇದ್ರೆ ಸಾಲದು, ಇವುಗಳ ಜೊತೆಗೆ ಮಾನವೀಯ ಮೌಲ್ಯ, ಸನ್ನಡತೆ, ಸಂಸ್ಕಾರ, ವಿವೇಕ ಸಹ ಇರಬೇಕು. ಆತ್ಮವಿದ್ಯೆಯಿಂದ ಜ್ಞಾನ ಬರ್ತದೆ, ಹೊರಗಿನ ವಿದ್ಯೆಯಿಂದ ಸಂಸ್ಕಾರ ಬೆಳೆಯುತ್ತೆ. ವಿದ್ಯಾರ್ಥಿಗಳು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಬೇಕು ಅಂದರು. ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ನಮ್ಮಿಂದ, ನಿಮ್ಮಿಂದ, ಎಲ್ಲರಿಂದಲೂ ಆಗಬೇಕಿದೆ. ಎಲ್ಲರಿಗೂ ಶಿಕ್ಷಣ ಸಿಗಬೇಕು ಅನ್ನುವ ಉದ್ದೇಶದಿಂದಲೇ ನಮ್ಮ ಮಠವು ಶಾಲಾ ಕಾಲೇಜುಗಳನ್ನು ಆರಂಭಿಸಿ ಉತ್ತಮ ಶಿಕ್ಷಣ ನೀಡ್ತಿದೆ. ಇದೇ ಹಾದಿಯಲ್ಲಿ ಕೆವಿ ಟ್ರಸ್ಟ್ ಕೂಡ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುತ್ತಿರೋದು ಸಂತಸದ ವಿಷಯ ಅಂದರು. ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮಗಳನ್ನು ನಡೆಸೋದ್ರಿಂದ ಸಾಧನೆ ಮಾಡಿದ ವಿದ್ಯಾರ್ಥಿಗಳು ಸಾಧನೆ ಮಾಡಬೇಕಾದ ವಿದ್ಯಾರ್ಥಿಗಳಿಗೆ ಮಾದರಿಯೂ ಅನುಕರಣೆಯೂ ಮಾರ್ಗದರ್ಶಕರು ಆಗ್ತಾರೆ. ಜೊತೆಗೆ ಸಮಾಜದಲ್ಲಿ ಸಾಧನೆ ಮಾಡಿ ಉನ್ನತ ಸ್ಥಾನಮಾನದಲ್ಲಿರುವ ಅಧಿಕಾರಿಗಳು, ಹಿರಿಯ ಸಾಧಕರನ್ನು ಕರೆಸಿ ಅವರ ಅನುಭವವನ್ನು ಮಕ್ಕಳಿಗೆ ತಿಳಿಸಿಕೊಡುವ ಕೆಲಸವೂ ಆಗಬೇಕು ಅಂತ ಆಶಿಸಿದ್ರು. ವಿದ್ಯಾರ್ಥಿಗಳು ಓದುವ ಸಮಯದಲ್ಲಿ ಓದೋದಷ್ಟೇ ನಿಮ್ಮ ಗುರಿಯಾಗಿರಲಿ, ಧ್ಯೇಯವೂ ಆಗಿರಲಿ. ಮಿಕ್ಕಿದೆಲ್ಲವನ್ನ ಬದಿಗಿಟ್ಟು ನಿಮ್ಮ ಗುರಿ ತಲುಪೋದನ್ನೇ ಮುಖ್ಯವಾಗಿಸ್ಕೊಳ್ಳಿ. ಗುರಿ ಸಾಧಿಸಿ ಸ್ಥಾನಮಾನ ಪಡೆದ ಮೇಲೆ ಎಲ್ಲವನ್ನ ಕೊಟ್ಟ ಈ ಸಮಾಜಕ್ಕೆ ನೀವು ಏನಾದರೂ ಕೊಡುಗೆಯನ್ನು ಕೊಡುವಂತವರಾಗಿ ಅಂತ ಹೇಳಿದ್ರು. ಶ್ರೀ ಕೆಂಪಣ್ಣಸ್ವಾಮಿ ಶ್ರೀ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ನಿಂದ ಕುಲಬಂಧುಗಳು ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ 85ಕ್ಕಿಂತ ಹೆಚ್ಚು ಅಂಕ ಗಳಿಸಿದ 82 ಪ್ರತಿಭಾವಂತರನ್ನ ಅವರ ಪೋಷಕರೊಂದಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ಪಿ ಕುಶಾಲ್ ಚೌಕ್ಸೆ, ಶ್ರೀ ಕೆಂಪಣ್ಣಸ್ವಾಮಿ ಶ್ರೀ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ ಅಧ್ಯಕ್ಷ ಎನ್ ನಾಗರಾಜ್, ಉಪಾಧ್ಯಕ್ಷ ಬಿಳಿಶಿವಾಲೆ ರವಿ, ಕಾರ್ಯದರ್ಶಿ ಅಶ್ವಥಯ್ಯ, ಖಜಾಂಚಿ ಮುನಿಸ್ವಾಮಿಗೌಡ, ಟ್ರಸ್ಟ್ನ ಮುಖಂಡರಾದ school Devaraj, Goramadugu Rajanna, circle inspector M Srinivas, BGS college principal K Mahadev, ಶಿಕ್ಷಕ ಕೆಂಪಣ್ಣ ಇನ್ನಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚರಣಕ್ಕೆ ನಮಸ್ಕರಿಸಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸಿ ಹಾಗೂ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ನಮ್ಮ ಕೆಂಪಣ್ಣ ವೀರಣ್ಣ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರು, ಪೊಲೀಸ್ ಇಲಾಖೆ ಸಮಾಜದಲ್ಲಿ ಕಾಳಜಿ ಇದೆ ಅಂತ ಇದರ ಅರ್ಥ ಆಗುತ್ತೆ. ನಾವು ಈ ಪ್ರತಿಭಾನ್ವಿತ ಮಕ್ಕಳನ್ನ ಅವರಿಗೆ ಪ್ರೋತ್ಸಾಹಿಸಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಸಮಾಜಕ್ಕೆ ಶಕ್ತಿ ಆಗುತ್ತೆ. ಆ ಮಕ್ಕಳು ಇನ್ನೊಂದಿಷ್ಟು ಓದಿ ಈ ಸಮಾಜಕ್ಕೆ ಒಂದು ಶಕ್ತಿ ಆಗ್ತಾರೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಪ್ರತಿಭಾ ಪುರಸ್ಕಾರವನ್ನ ತುಂಬಾ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಸುಮಾರು 11 ವರ್ಷಗಳಿಂದ ನಿರಂತರವಾಗಿ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು. ಏನ್ ನಾವು ಹೇಳಿದ್ದೇವೆ, ಅನ್ನದಾನಂ ಪರಂದಾನಂ ವಿದ್ಯಾದಾನಂ ಅತಃಪರಂ ಅನ್ನೇನ ಕ್ಷಣಿತಾಕೃತಿ ಯಾವ ಜೀವನಕ್ಕೆ ವಿದ್ಯೆಯ ಅನ್ನದಾನ ಪರಂದಾನ. ಅನ್ನದಾನ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಅದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅಂತಂದ್ರೆ ಅದು ವಿದ್ಯಾದಾನ. ಅನ್ನೇನ ಕ್ಷಣಿತಾಕೃತಿ. ಅನ್ನ ಅಂತಕ್ಕಂಥದ್ದು ನಾವು ಆಹಾರ ಆಹಾರ ಅಂತ ಕೊಟ್ರೆ ಈಗ ಬೆಳಗ್ಗೆ ನೀವು ತಿಂಡಿ ಮಾಡ್ಕೊಂಡು ಬಂದಿದ್ರಿ, ಮಧ್ಯಾಹ್ನ ಹೊಟ್ಟೆ ಹಸಿತಾ ಇದೆ, ಮಧ್ಯಾಹ್ನ ಊಟ ಮಾಡ್ತಾರೆ, ಮತ್ತೆ ಸಂಜೆ ಹೊಟ್ಟೆ ಹಸಿಯುತ್ತೆ, ಇದು ಕ್ಷಣಿಕ. ಆದ್ರೆ ವಿದ್ಯಾದಾನ ಅಂತಕ್ಕಂಥದ್ದು ಯಾವ ಜೀವನಕ್ಕೆ ವಿದ್ಯೆ, ನಾವು ಇರೋ ತನಕ ಕೂಡ ನಾವು ಆನಂದವಾಗಿ ಸಂತೋಷವಾಗಿ ಬದುಕಬೇಕು ಅಂತಂದ್ರೆ ಜ್ಞಾನ ಬೇಕು, ವಿದ್ಯೆ ಬೇಕು. ಅಂತ ವಿದ್ಯಾದಾನವನ್ನು ಕೂಡ ಮಾಡೋದಕ್ಕೆ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ, ಅನ್ನದಾನವನ್ನು ಕೂಡ ಮಾಡ್ತಾ ಇರ್ತಕ್ಕಂಥ ಒಂದು ಧಾರ್ಮಿಕ ನಮ್ಮ ಕೆಂಪಣ್ಣ ವೀರಣ್ಣ ಸ್ವಾಮಿ ದೇವಸ್ಥಾನ ಅಂತಕ್ಕಂಥ ಅದ್ರ ಮುಖಾಂತರ ಒಂದು ಧಾರ್ಮಿಕ ಸೇವೆಗಳನ್ನ, ಒಂದು ಅನ್ನದಾನದ ಸೇವೆಯನ್ನ, ವಿದ್ಯಾದಾನದ ಸೇವೆಯನ್ನು ಮಾಡ್ತಾ ಬರ್ತಾ ಇರ್ತಕ್ಕಂಥ ನಮ್ಮ ಟ್ರಸ್ಟಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಯಾರು ಕೂಡ ಇಂಥ ಒಳ್ಳೆಯ ಕೆಲಸವನ್ನ ಮಾಡ್ಲಿಕ್ಕೆ ಬರಲ್ಲ, ನಾವು ಗಮನಿಸ್ತೇವೆ. ದುಡ್ಡಿದ್ರೆ ಸಮಾಜ ಕೆಡ ಕೆಲಸ ಬೇಕಾದ್ರೆ ಮಾಡ್ತಾರೆ, ಸಮಾಜಕ್ಕೆ ಅನಾಹುತ ಆಗ್ತಕ್ಕಂಥ, ಸಮಾಜಕ್ಕೆ ಮಾರಕ ಆಗ್ತಕ್ಕಂಥ ಕೆಲಸಗಳನ್ನ ದುಡ್ಡನ್ನ ದುಡ್ಡಿಂದ ಉಪಯೋಗಿಸ್ತಕ್ಕಂಥ ನಾವು ಗಮನಿಸ್ತಾ ಇದ್ದೇವೆ. ಅಂಥದ್ರಲ್ಲಿ ಇವು ಈ ಹಣವನ್ನ ಇವತ್ತು ಇಟ್ಟುಕೊಂಡು ಸಮಾಜ ಕಟ್ಟೋ ಕೆಲಸವನ್ನ, ಮಕ್ಕಳ ಮನಸ್ಸನ್ನ ಕಟ್ಟೋ ಕೆಲಸವನ್ನ, ಒಂದು ವಿದ್ಯೆಗೆ ಪ್ರೋತ್ಸಾಹವನ್ನ, ವಿದ್ಯಾ ಸರ್ವ ಧನ ಪ್ರದಾನ ಅಂತೇಳಿ ಈ ವಿದ್ಯೆ ಅಂತಕ್ಕಂಥ ಸಂಪತ್ತು ಎಲ್ಲಾ ಸಂಪತ್ತುಗಳಿಗಿಂತಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಸಂಪತ್ತು. ಅಂತ ಒಂದು ಸಂಪತ್ತನ್ನ ಈ ಮಕ್ಕಳಿಗೆ ಕೊಟ್ರೆ ಬಹುಶಃ ಈ ಮಕ್ಕಳು ಈ ದೇಶದ ಒಂದು ಪ್ರಜೆಗಳಾಗ್ತಾರೆ, ಈ ದೇಶದ ಒಂದು ಶಕ್ತಿಗಳಾಗಿ ಬೆಳೀತಾರೆ ಅಂತಕ್ಕಂಥದ್ದನ್ನ ಅವರು ಕೂಡ ಹೇಳಿ ಕೇಳಿ ಒಂದು ಒಳ್ಳೆ ವಿದ್ಯಾವಂತರಾಗಿ ನಮ್ಮ ನಾಗರಾಜ್ ಇರ್ಬೋದು, ಅಶ್ವತ್ಥಪುರ ಇರ್ಬೋದು, ರವಿ ಅವರು ಇರ್ಬೋದು, ಇವರು ಕೂಡ ಒಳ್ಳೆ ಒಂದು ಗೌರ್ಮೆಂಟ್ ಕೆಲಸಗಳಲ್ಲಿದ್ದು ಸಮಾಜ ಸೇವೆಯನ್ನ ಮಾಡಿ ಈ ಸಮಾಜವನ್ನ ನಾವು ಸ್ವಾಸ್ಥ್ಯ ಸಮಾಜವನ್ನ ಕಾಣಬೇಕು ಅಥವಾ ಒಂದು ಸಾಮರಸ್ಯದ ಸಮಾಜವನ್ನ ಕಾಣಬೇಕು, ನಮ್ಮ ದೇಶ ಕಟ್ಟಬೇಕು, ನಮ್ಮ ದೇಶದ ಮೇಲೆ ಪ್ರೀತಿ ಬರಬೇಕು, ಒಂದು ಅಭಿಮಾನ ಬರಬೇಕು, ನಮ್ಮ ದೇಶವನ್ನ ನಮ್ಮ ರಾಷ್ಟ್ರವನ್ನ ಸಂರಕ್ಷಣೆ ಮಾಡ್ಕೋಬೇಕು, ಜನ ಜನ ಸಂಸ್ಕೃತಿ ಭಾಷೆ ಇವೆಲ್ಲವನ್ನು ನಾವು ಕಾಪಾಡ್ಕೋಬೇಕು ಅಂತಕ್ಕಂಥದ್ದನ್ನ ಅರಿತುಕೊಂಡು ಇದು ಯಾರ ಮುಖಾಂತರ ಸಾಧ್ಯ ಅಂದ್ರೆ ನಮ್ಮ ಮಕ್ಕಳನ್ನು, ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹ ಮಾಡಿದ್ರೆ ನಮ್ಮ ನೆಲ ಜಲ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ದೇಶವನ್ನ ನಾವು ಭದ್ರವಾಗಿ ಇಟ್ಕೋಬಹುದು ಅಂತಕ್ಕಂಥ ಒಂದು ಮೇಲ್ಮಟ್ಟದ, ಒಂದು ಉನ್ನತ ಮಟ್ಟದ ಒಂದು ಆಸೆಯನ್ನ, ಒಂದು ಉನ್ನತ ಮಟ್ಟದ ಒಂದು ಅಭಿಲಾಷೆಯನ್ನು ಇಟ್ಕೊಂಡು ನಮಗೆಲ್ಲ ಇವತ್ತು ಒಂದು ಪ್ರೋತ್ಸಾಹದ ಮೂಲಕವಾಗಿ ನಮಗೆಲ್ಲ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ತುಂಬಾ ಅರ್ಥ ಆಗುತ್ತೆ ಅವ್ರಿಗೆ ಎಷ್ಟು ಕಾಣಿಸಿದೆ. ಚಿಕ್ಕಬಳ್ಳಾಪುರ ಒಂದು SP ಅವರನ್ನು, ಒಂದು ಪೊಲೀಸ್ ಅಧಿಕಾರಿನ ಕರೆಸಿ ಅವ್ರ ಮುಖಾಂತರ ಕೂಡ ನಿಮ್ಗೊಂದಿಷ್ಟು ಮಾರ್ಗದರ್ಶನ ನೀಡಿದ್ರೆ ಅದು ಕೂಡ ಒಂದು ಇನ್ಸ್ಪೈರ್ ಆಗ್ತೀರಿ. ಅದರಿಂದಲೂ ಕೂಡ ನೀವು ಒಂದು ಪ್ರೋತ್ಸಾಹ ಒಳಗಾಗ್ತೀರಿ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡು ಅವರು ಕೂಡ ನಿಮ್ಗೆ ಮಾತಾಡಿದ್ದಾರೆ. ಹೇಗೆ ಈ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆ ಒಂದು ಒಳ್ಳೆ ಕೆಲಸ ನಾವು ಯಾವತ್ತೂ ಕೂಡ ಒಂದು ಕೃತಜ್ಞತೆಯನ್ನು, ಒಂದು ಅಭಿನಂದನೆಯನ್ನು. ಇನ್ನೂ ನಮ್ಮ ತ್ರಿವಳಿ ಅವರು ಹೋದದ್ದು ಕೂಡ ಮಕ್ಕಳಿಗೆ ಮೂರು ಜನ ಅಂತ ತಲುಪ್ತು. ಈ ವರ್ಷ ಕೂಡ PUC ಅವರು 97 ಅವ್ರು ನೋಡಿದ್ರೆ ಮೂರು ಜನ ಸೀರಿಯಲ್ ಆಗಿ ತಗೊಂಡಿದ್ದಾರೆ, 97, 96, 94. ಹಾಗೆ ನೀವು ಕೂಡ ಅಷ್ಟೇ ಸ್ಕೋರ್ ಮಾಡಿದ್ರಿ. ಬರೀ ಅಂಕ ಒಂದೇ ಜೀವನ ಅಲ್ಲ, ಅಂಕದ ಹೊರತಾಗಿ ಒಂದು ಸಂಸ್ಕಾರ, ಒಂದು ಶಿಸ್ತು, ಒಂದು ಮೌಲ್ಯಗಳನ್ನ ನಾವು ರೂಢಿಸ್ಕೊಂಡ್ರೆ ನೀವೆಲ್ಲರೂ ಕೂಡ ಈ ರಾಷ್ಟ್ರದ ಒಂದು ಬೆನ್ನೆಲುಬಾಗ್ತೀರಿ. ಈ ರಾಷ್ಟ್ರದ ಒಂದು ಜೀವಂತ ವ್ಯಕ್ತಿಗಳಾಗುವುದರಲ್ಲಿ ಯಾವುದೇ ರೀತಿಯ ಸಂಶಯಗಳಿಲ್ಲ. ಯಾಕಂದ್ರೆ ನೀವೆಲ್ಲರೂ ಕೂಡ ಬುದ್ಧಿವಂತರಿದ್ದೀರಿ, ವಿದ್ಯಾವಂತರಿದ್ದೀರಿ, ನಿಮಗೆ ಓದ್ಬೇಕು ಅಂತಕ್ಕಂಥ ಅಭಿಲಾಷೆ ಇದೆ. ನಿಮ್ಮೆಲ್ಲ ಒಂದು ಇದಕ್ಕೆ ನಿಮ್ಗೆ ಪ್ರೋತ್ಸಾಹವಾಗಿ, ಪ್ರೋತ್ಸಾಹ ಇಲ್ಲಿ ಬೇರೆ ಏನು ವೇದಿಕೆ ಮೇಲೆ ಕೂತಿದ್ದಾರೆ ಅವ್ರಿಗೆ ಇಷ್ಟೊಂದು ಪ್ರೋತ್ಸಾಹ ಸಿಕ್ಕಿಲ್ಲ ಓದ್ಬೇಕಾದ್ರೆ. ಬಹುಶಃ ನಮ್ಮ ರವಿ ಅವರು ಇರ್ಬೋದು, ನಾಗರಾಜ್ ಅವರು ಇರ್ಬೋದು, ಅವರೆಲ್ಲ ತುಂಬಾ ಕಷ್ಟದಿಂದ, ನಮ್ಮ ನಾಗರಾಜ್ ಅವರು ತುಂಬಾ ಕಷ್ಟದಿಂದ ಬರ್ತಿದ್ದಾರೆ. ಅದಕ್ಕೆ ಅವರು ನಾವು ಕಷ್ಟಪಟ್ಟಿದ್ದೀವಿ, ನಾವು ಅನುಭವಿಸ್ತೀವಿ, ಆದ್ರೆ ನಮ್ಮ ಮಕ್ಕಳುಗಳಿಗೆ ಪ್ರೋತ್ಸಾಹ ಮಾಡಿ ಈ ಸಮಾಜ ಕೆಲಸವನ್ನು ನಾವು ಮಾಡಿಸ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಮಾಡಿ.
ಸ್ವಲ್ಪ ನನ್ನ ಎಕ್ಸ್ಪೀರಿಯನ್ಸ್ ಏನಿದೆ ಸ್ಟೂಡೆಂಟ್ ಲೈಫ್ ಅಲ್ಲಿ ಅದನ್ನೆಲ್ಲ ಶೇರ್ ಮಾಡ್ತೀನಿ. ನೋಡಿ, ಈಗ 10th pass ಆಗಿದ್ದಾರೆ, 12th pass ಆಗಿದ್ದಾರೆ, SSLC ಮತ್ತೆ PUC pass ಆಗಿದ್ದಾರೆ. ಈಗ ತುಂಬಾ ಒಂದು important phase of life start ಆಗಿದೆ. ಯಾಕೆ ಈ ಫೇಸ್ ಆಫ್ ಲೈಫ್ ಅಲ್ಲಿ ನೀವು ಎಷ್ಟು ಪರಿಶ್ರಮ ಮಾಡ್ತಾರ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರ, ಆದ್ಮೇಲೆ ನಿಮ್ ಕೆರಿಯರ್ ಡಿಸೈಡ್ ಆಗುತ್ತೆ.
ಸೊ ಈ ಇಂಪಾರ್ಟೆಂಟ್ ಫೇಸ್ ಆಫ್ ಲೈಫ್ ಅಲ್ಲಿ ಈಗ ಎಲ್ಲರೂ ಡಿಗ್ರಿಗೆ ಹೋಗ್ತಾರೆ, ಪ್ರೀ ಡಿಗ್ರಿಗೆ ಹೋಗ್ತಾರೆ. ಆ ಟೈಮ್ ನೀವು ಹಾರ್ಡ್ ವರ್ಕ್ ಮಾಡಬೇಕು, because hard work is the only way to success. ನಾವು ನೋಡ್ತಾ ಇದ್ದೀವಿ ಎಷ್ಟು ಜನ ಸಕ್ಸಸ್ಫುಲ್ ಆಗ್ತಾ ಇದ್ದಾರೆ. ಯಾವಾಗ ನೀವು ಎಲ್ಲಾರಲ್ಲಿ ಒಂದು ಕ್ವಶನ್ ಮಾಡ್ತೀರಿ, ಎಲ್ಲಾರು ಒಂದೇ ಆನ್ಸರ್ ಮಾಡ್ತಾರೆ, ಈ ಹಾರ್ಡ್ ವರ್ಕ್. ಯಾವುದು ಶಾರ್ಟ್ ಕಟ್ ಇಲ್ಲ ಸಕ್ಸಸ್ಗೆ. Hard work is the most important key to success. Hard work ಜೊತೆಗೆ ಈಗ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಈಗ ಟೆಕ್ನಾಲಜಿ ಕಾಲ ಇದೆ, ಟೆಕ್ನಾಲಜಿ ಜಾಸ್ತಿ ಇದೆ ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಹಾರ್ಡ್ ವರ್ಕ್ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಈಗ ಏನ್ ಬಂದಿದೆ, ಸ್ಮಾರ್ಟ್ ವರ್ಕ್. ಸ್ಮಾರ್ಟ್ ವರ್ಕ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆ ನಾವು ನೋಡ್ತಾ ಇದೀವಿ, ಕೋವಿಡ್ ಕಾಲ ಆದ್ಮೇಲೆ ಎಲ್ಲ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ ಈಗ ಜಾಸ್ತಿ. Because mobile ಗಳಲ್ಲಿ ಈಗ ಮೊಬೈಲ್ ಅಲ್ಲಿ ಜಾಸ್ತಿ ಕ್ಲಾಸಸ್ ವಗೇರೆ ಕೂಡ ಸ್ಟಾರ್ಟ್ ಆಗಿದೆ. ಮೊಬೈಲ್ ಅಲ್ಲಿ ಸ್ಟೂಡೆಂಟ್ಸ್ ಯೂಸ್ ಮಾಡ್ತಾರೆ, ಬೇರೆ ಬೇರೆ ಕೋರ್ಸಸ್ ನಮ್ಗೆ ಸಿಗ್ತಾ ಇದೆ, ಈಸಿ ಆಗಿ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ. ಬಟ್ ಇನ್ನೊಂದು ಸಮಸ್ಯೆ ಏನಿದೆ, ಮೊಬೈಲ್ ಇಂದ ಡಿಸ್ಟ್ರಾಕ್ಷನ್ ಕೂಡ ಆಗ್ತಾ ಇದೆ ಮಕ್ಕಳಿಗೆ. ಸೊ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಏನ್ ಅರ್ಥ ಆಗ್ಬೇಕು, ಈ ಮೊಬೈಲ್ ನೀವು ಯೂಸ್ ಮಾಡಿ, ಏನು ತೊಂದರೆ ಇಲ್ಲ. ಬಟ್ ಮೊಬೈಲ್ ಯೂಸ್ ಮಾಡಿ ಸ್ಮಾರ್ಟ್ ವರ್ಕ್ ಆಗಿ. ಸ್ಮಾರ್ಟ್ ವರ್ಕ್ ಹೇಗೆ ಮಾಡ್ಬೇಕು ಮೊಬೈಲ್ ಇಂದ? ಯಾವುದು ಈ ತರದ ವಿಷಯ ಇದೆ, ಯಾವುದು ಈ ತರದ ಸಬ್ಜೆಕ್ಟ್ ಇದೆ, ಟಾಪಿಕ್ ಇದೆ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಅದನ್ನು ನೀವು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ. ದೊಡ್ಡ ದೊಡ್ಡ ಟೀಚರ್ಸ್ ಇದ್ದಾರೆ all over India, all over the world. ಸುಮಾರು ಚಾನಲ್ಸ್ ಇದೆ, ಈ ತರ ಅವರು ವಿಡಿಯೋ ಹಾಕ್ತಾರೆ, ಎಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಅದನ್ನು ಯೂಸ್ ಮಾಡ್ಬೇಕು. ಬೇರೆ ಜನರಲ್ ನಾಲೆಜ್ ಬಗ್ಗೆ ಯೂಸ್ ಮಾಡ್ಬೇಕು. ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, ರೀಲ್ಸ್ ಅಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ, ರೀಲ್ಸ್ ಸ್ಕ್ರೋಲ್ ಮಾಡ್ತಾರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ವೇಸ್ಟ್ ಮಾಡ್ತಾರೆ. ಜೊತೆಗೆ ಈಗ ಇನ್ನೊಂದು ವಿಷಯ ಏನಿದೆ, ತಮ್ಮ ಇನ್ನೊಂದು ಜವಾಬ್ದಾರಿ ಇದೆ ತಮ್ಮೆಲ್ಲರಿಗೂ, ಎಸ್ಪೆಷಲಿ ಯಂಗ್ಸ್ಟರ್ಸ್. ಈ ಮೊಬೈಲ್ ಜೊತೆಗೆ ಒಂದು ಪೊಲೀಸ್ ಗಮನಕ್ಕೆ ಏನ್ ಬರ್ತಾ ಇದೆ, ಸೈಬರ್ ಕ್ರೈಮ್ ತುಂಬಾ ಇನ್ಕ್ರೀಸ್ ಆಗಿದೆ. ನೀವು ಎಲ್ಲರೂ ಯಂಗ್ಸ್ಟರ್ಸ್ ಇದ್ದೀರಿ, ಯಂಗ್ಸ್ಟರ್ಸ್ಗೆ ಕೂಡ ನಾನು ನೋಡಿದ್ದೀನಿ ಸುಮಾರು ಜನ ಟ್ರ್ಯಾಪ್ ಆಗ್ತಾ ಇದ್ದಾರೆ ಸೈಬರ್ ಕ್ರೈಮ್ ಅಲ್ಲಿ. ಹೇಗೆ ನಾವು ಪ್ರಿಕಾಷನ್ ತಗೋಬೇಕು, ಡೂಸ್ ಅಂಡ್ ಡೋಂಟ್ಸ್ ಇದೆ, ಅದನ್ನು ನಮ್ಮ ತಂದೆ ತಾಯಿಗೆ ಕೂಡ ಹೇಳ್ಬೇಕು ಅಲ್ವಾ? ಈಗ ನಾವು ನೋಡ್ತಾ ಇದ್ದೀವಿ, ಮಕ್ಕಳಿಂದ ಜಾಸ್ತಿ ತಂದೆ ತಾಯಿ ಜೊತೆಗೆ, ಪೇರೆಂಟ್ಸ್ ಜೊತೆಗೆ, ಫ್ಯಾಮಿಲಿ ಮೆಂಬರ್ ಜೊತೆಗೆ ಜಾಸ್ತಿ ಆಗ್ತಾ ಇದೆ. ಈಗ ನಮ್ಮ ಚಿಂತಾಮಣಿಯಲ್ಲಿ ಒಬ್ರು ರಿಟೈರ್ಡ್ ಡಾಕ್ಟರ್ ಜೊತೆಗೆ 1.5 ಕೋಟಿ ಸೈಬರ್ ಫ್ರಾಡ್ ಆಯ್ತು. ಯಾಕೆ? ಯಂಗ್ಸ್ಟರ್ಸ್ ಇದ್ದಾರೆ, ಮನೆಯಲ್ಲಿ ಮಕ್ಕಳು ಇದ್ದಾರೆ, ಅವ್ರದ್ದು ಕೂಡ ಜವಾಬ್ದಾರಿ ಇದೆ. ಸ್ವಲ್ಪ ನೀವು ಕೂಡ ಕಾಮನ್ ಸೆನ್ಸ್ ಯೂಸ್ ಮಾಡ್ಬೇಕು. ಜೊತೆಗೆ ನಿಮ್ ಫ್ಯಾಮಿಲಿ ಮೆಂಬರ್ಸ್ ಕೂಡ ತಿಳಿಸ್ಬೇಕು ಆ ವಿಚಾರ ಬಗ್ಗೆ, ಸೈಬರ್ ಫ್ರಾಡ್ ಜಾಸ್ತಿ ಆಗ್ತಾ ಇದೆ. ಸೈಬರ್ ಫ್ರಾಡ್ ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ, ಈಸಿ ಮನಿ ಹೇಳ್ತಾರೆ. ಅವ್ರು ಹೇಳ್ತಾರೆ कि ನೀವು 10,000 ಇನ್ವೆಸ್ಟ್ ಮಾಡ್ತಾ ಒಂದೇ ತಿಂಗಳಲ್ಲಿ ನಿಮ್ಗೆ 1 ಲಕ್ಷ ಆಗುತ್ತೆ. ಈ ತರ ಈಸಿ ಮನಿದು ನಿಮ್ಗೆ ಪ್ರಲೋಭನೆ ಕೊಡ್ತಾರೆ. ಅದು ಕೂಡ ಅರ್ಥ ಆಗ್ಬೇಕು, ಹೇಗೆ ಸಕ್ಸಸ್ ಬೇರೆ ಏನು ದಾರಿ ಇಲ್ಲ, ಓನ್ಲಿ ಹಾರ್ಡ್ ವರ್ಕ್ ಮಾಡ್ಬೇಕು. ಅದೇ ತರ ನೀವು ಮನಿ ಆಲ್ಸೋ ಹಾರ್ಡ್ ವರ್ಕ್ ಮಾಡ್ಬೇಕು ಇಲ್ವಾ? ಈ ತರ ಈಸಿ ಆಗಲ್ಲ.
ಸೊ ಅದು ಒಂದು ವಿಚಾರ ಸೈಬರ್ ಫ್ರಾಡ್ ಇದೆ. ಇನ್ನೊಂದು ವಿದ್ಯಾರ್ಥಿಗಳಿಗೆ ಒಂದು ಇಂಪಾರ್ಟೆಂಟ್ ವಿಚಾರ ನಾನು ಏನ್ ಕಲಿಸ್ತೀನಿ ಇವತ್ತು, ನೀವು ಈಗ ಇಂಪಾರ್ಟೆಂಟ್ ಫೇಸ್ ಆಫ್ ಲೈಫ್ ಹೋಗ್ತಾ ಇದ್ದೀರಿ ಎಲ್ಲರೂ. ಒಂದು ಇಂಪಾರ್ಟೆಂಟ್ ವಿಷಯ ಏನ್ ಮನಸ್ಸಿಗೆ ಇರಬೇಕು, ಮೈಂಡ್ ಸೆಟ್ ಅಲ್ಲಿ ಚೇಂಜ್ ಆಗ್ಬೇಕು, how to be a responsible citizen, how to be a law abiding citizen, ಅಲ್ವಾ? ನಾವು ಡಿಗ್ರಿ ಓದಿದೀವಿ, ಡಿಗ್ರಿಯಲ್ಲಿ ಏನ್ ಓದಿದೀವಿ, ಏನು ಯೂಸ್ ಮಾಡ್ತಾ ಇಲ್ಲ ಅದನ್ನು. ಮತ್ತೆ ಬೇರೆ ಬೇರೆ ಡಿಸ್ಟ್ರಾಕ್ಷನ್ಸ್ ಗೆ ಸೇರಿಸಿದೀವಿ, ಬೇರೆ ಬೇರೆ ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಓದಿದಾಗ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಆಮೇಲೆ ಡಿಗ್ರಿಯಲ್ಲಿ ಯಾಕೆ ಈ ತರ ಆಯ್ತು, ಒಂದು ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ಕೆಲಸ ಮಾಡ್ತಾರೆ. ಅದು ಒಂದು ಇಂಪಾರ್ಟೆಂಟ್ ವಿಷಯ. ಏನಂದ್ರೆ ನೀವು ಡಿಗ್ರಿ ಜೊತೆ
ಅವರು ರಜೆ ಹೋದಾಗ ಒಂದು 15 ದಿವಸದ ಕಾಲ ನಾನು ಚಿಕ್ಕಬಳ್ಳಾಪುರದ ಅಡಿಷನಲ್ ಏನ್ ಚಾರ್ಜ್ ಅಂತ ಏನ್ ಹೇಳ್ತೀವಿ ನಾವು ಅದನ್ನ ನಿರ್ವಹಿಸಿದ್ದೆ. ಹಾಗಾಗಿ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಬಗ್ಗೆ ಸ್ವಲ್ಪ ಮಟ್ಟಿಗೆ ನನಗೆ ಅರಿವಿದೆ. ಜೊತೆಗೆ ಈ ಜಿಲ್ಲೆಯ ಜನರ ಬಗ್ಗೆ ನಾನು ಇವತ್ತು 11 ವರ್ಷ ಸತತವಾಗಿ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನನಗೆ ಅರ್ಥವಾಗಿದೆ. ಇಲ್ಲಿಯ ಜನರು ಕೂಡ ಬಹಳ ಸೌಮ್ಯ ಸ್ವಭಾವದವರು, ಅಷ್ಟೇ ಅಲ್ಲ, ಒಳ್ಳೆಯವರು, ಒಳ್ಳೆಯವರಿಗೆ ಒಳ್ಳೆಯವರು. ಇದನ್ನ ನಾನು ಭಕ್ತಿ ಹೇಳ್ತೀನಿ, ಆ ಜನ ಒಳ್ಳೆಯವರಿಗೆ ಒಳ್ಳೆಯವರು. ಹಾಗಾಗಿ ಆ ಒಂದು ಜಿಲ್ಲೆಯಲ್ಲಿ ಯಾರು ಈಗಾಗಲೇ ASP ಆಗಿ ಸಬ್ ಡಿವಿಷನ್ ಕೆಲಸ ಮಾಡಿ ಈಗ ಜಿಲ್ಲಾಧಿಕಾರಿಯಾಗಿದ್ದಾರೆ. ನಮ್ಮ ಮಾತನ್ನ, ನಮ್ಮ ಇನ್ವಿಟೇಷನ್ ಅನ್ನು ಒಪ್ಪಿ ಅವರು ಮುಂದೆ ಇದ್ದಾರೆ. ಆದ್ರಿಂದ ಅವರಿಗೆ ನಾನು ನನ್ನ ಪರವಾಗಿ ಮತ್ತೆ ನಮ್ಮೆಲ್ಲ ಸಂಸ್ಥೆಯ ಪರವಾಗಿ, ನಮ್ಮ ಸಮಾಜದ ಪರವಾಗಿ, ತಮ್ಮೆಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ನಾನು ಅವರಿಗೆ ಹೇಳ್ತೇನೆ. ಇವತ್ತು 1 ಗಂಟೆ ತಡವಾಯಿತು, ಕಾರಣ ಅಂದ್ರೆ ನಮ್ಮ IG ಅವರು ಬರ್ಬೇಕಂತ ನನಗೆ ಆಸೆ ಇತ್ತು. ಆದ್ರೆ ಅವರು ನಿನ್ನೆ ಮೊನ್ನೆ ಏನು ತುಮಕೂರು ಜಿಲ್ಲೆಯಲ್ಲಿ ಒಂದು ಕಾನೂನು ಸುವ್ಯವಸ್ಥೆಯ ಪ್ರಾಬ್ಲಮ್ ಆಗಿದೆ ಅಥವಾ ತೊಂದರೆ ಆಗಿದೆ. ಆ ಒಂದು ಕಾರಣದಿಂದ ಅವರು ಬಿಸಿ ಇದ್ದಾರೆ. ಸರ್ಕಾರಕ್ಕೆ ಒಂದು ವರದಿ ಕೊಡ್ಬೇಕಂತ ಹೇಳಿ ಅವರು ಆಫೀಸಲ್ಲಿ ಇವತ್ತು ಸಂಜೆ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಬರ್ತೀನಿ, ಸ್ವಲ್ಪ ತಡವಾಗಿ ಬಂದ್ರೆ ನಿಮಗೆ ಬಹಳ ಖುಷಿ ಅನಿಸ್ತದೆ. ನಾನು ಇನ್ನೂ ಮತ್ತೆ ಮಾತಾಡ್ತೀನಿ ಅವರಿಗೆ. ಆಗ ನಾನು ಅವ್ರಿಗೂ ಕೂಡ ಪರೋಕ್ಷವಾಗಿ ಅವರ ಅನುಪಸ್ಥಿತಿಯಲ್ಲಿ ನನ್ನ ಪರವಾಗಿ ಮತ್ತು ನಮ್ಮೆಲ್ಲ ಸಮಾಜದ ಜನರ ಪರವಾಗಿ ಮತ್ತು ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರ ಪರವಾಗಿ ಅವರಿಗೆ ವೈಯಕ್ತಿಕವಾದ ವಂದನೆಗಳನ್ನು ಹೇಳ್ತೇನೆ. ಇನ್ನು ಈ ಕಾರ್ಯಕ್ರಮ ನಾವು ರೂಪಿಸಿದ್ದು 2014ರಲ್ಲಿ. ನಮ್ಮ SP ಹೇಳಿದಾಗ ಮಕ್ಕಳನ್ನ ಹೇಗೆ ಒಂದು ಬಲ ಬೆಳೆಸ್ಬೇಕಂದ್ರೆ.
ಸಸಿ ನೆಟ್ಟರೆ ಸಾಕು, ಸಸಿಯನ್ನು ಯಾವ ರೀತಿ ನಾವು ಪೋಷಿಸ್ತೀವಿ, ಯಾವ ರೀತಿ ನಾವು ಅದಕ್ಕೆ ಉಪಚಾರ ಮಾಡ್ತೀವಿ, ಯಾವ ರೀತಿ ಅದರ ಕಾಳಜಿ ವಹಿಸಿ ಬೆಳೆಸ್ತೀವಿ, ಆ ಪ್ರಕಾರ ಅದು ಫಸಲನ್ನು ಕೊಡ್ತದೆ ಅಂತ ಅನ್ನೋದು ನಮಗೆ ಬರ್ತದೆ. ಸಾರಿ, ಸ್ವಲ್ಪ ಗಂಟಲು ಹಾಳಾಗಿದೆ. ಕಾರಣ ಒಂದು 3 ದಿವಸದಿಂದ ನನಗೆ ಜ್ವರ ಇತ್ತು, ಹಾಗಾಗಿ ಕ್ಷಮಿಸಿ. ಆದ್ರೆ ಕೇಳ್ತಾ ಇದೆ ಅಂತ ನಾನು ಅಂತ ಅನ್ಕೊಂಡಿದ್ದೀನಿ. ನನ್ನ ವಾಯ್ಸ್ ಎಲ್ಲ ಕೇಳ್ತಾ ಇಲ್ಲ ಲಾಸ್ಟ್ಗೆ. Thank you. ಆದ್ದರಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ನಾನು ತಪ್ಪಿಸ್ಕೊಳ್ಬಾರ್ದು. ನಮಗೆ ಹೇಳಿದ್ದೆ ನಾನು, ಏನೆಲ್ಲ ಮಾಡಬೇಕು, ಏನ್ ಮಾಡಬಾರ್ದು, ಹಾಗೆ ಹೀಗೆ ಅಂತ ಡಿಸ್ಕಸ್ ಮಾಡಿದ್ವಿ. ಹಾಗಾಗಿ ರವಿ ಬರ್ದೇ ಇದ್ರು ಕೂಡ ಇಲ್ಲಿ ಎಲ್ಲ ರಿಮೋಟ್ ಗೊತ್ತೇನ್ ಗೊತ್ತಲ್ಲ ನಮ್ಗೆಲ್ಲ ಇವತ್ತು ರಿಮೋಟ್ ಅಲ್ಲೇ ಆ ರಿಮೋಟ್ ಇಟ್ಕೊಂಡು ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ನಾನು ಅವರಿಗೆ ಉಪಸ್ಥಿತಿ ಇರ್ತಕ್ಕಂಥ ಅವರಿಗೂ ಕೂಡ ನಾನು ವೈಯಕ್ತಿಕವಾಗಿ ನನ್ನ ಪರವಾಗಿ ಅಂತಲೇ ನಮ್ಮೆಲ್ಲರ ಪರವಾಗಿ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಎಲ್ಲ ನನ್ನ ಇತರೆ ಪದಾಧಿಕಾರಿ, ಕಾರ್ಯದರ್ಶಿ ಮತ್ತು ಅವರು ಹುಷಾರಿಲ್ಲ ನನ್ನ ಹಾಗೆ, ಆದರೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ನಮ್ಮ ಆತ್ಮೀಯರು ಈ ಊರಿನ
ಅನ್ನ ಊಟಕ್ಕೋಸ್ಕರನೇ ಹೆಚ್ಚಿನ ಒತ್ತು ಕೊಟ್ಟು ಈ ಒಂದು ಅನ್ನದಾಸೋಹ ನಡೆಯಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಅಣ್ಣ ತಮ್ಮಂದಿರು, ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಬಹಳ ಶ್ರಮಿಸಿದ್ರು. ಏನು ನಮ್ಮ ನಾಗರಾಜಣ್ಣವರು ಅಧ್ಯಕ್ಷರಾದ ಮೇಲೆ ನಾಗರಾಜಣ್ಣವರು ಮತ್ತೆ ಅಶ್ವತ್ಥಣ್ಣವರು ಈ ನಮ್ಮ ವೀರಣ್ಣ ಕೆಂಪಣ್ಣ ಅಂತ ಏನ್ ಹೇಳ್ತೀವಿ, ಕೆಂಪಣ್ಣ ವೀರಣ್ಣ ಅಥವಾ ವೀರಣ್ಣ ಕೆಂಪಣ್ಣ ಅವರಿಬ್ಬರು ಜೊತೆ ಸೇರಿ ಈ ದೇವಸ್ಥಾನದ ಆವರಣದಲ್ಲಿ ಈ ಏನು ಅನ್ನದಾಸೋಹ ಅನ್ನೋದು ನಿರಂತರವಾಗಿ ಎವ್ರಿ ಸೋಮವಾರ ನಡ್ಕೊಂಡು ಬರ್ತಿದೆ. ಮುಂದಿನ ದಿನಗಳಲ್ಲಿ ಇದು ಅಕ್ಷರ ದಾಸೋಹ ಆಗ್ಬೇಕು ಅಂತ ಬಹಳ ಎಲ್ಲರೂ ಒಂದು ಆಸೆ ಇದೆ. ಅದೇ ಒಂದು ರೀತಿಯಲ್ಲಿ ಇಲ್ಲಿ ಏನು ಮಕ್ಕಳು ಇದರಲ್ಲಿ ನಮ್ಮ ತುಂಬಾ ಅತ್ಯಧಿಕ ಅಂಕ ತಗೊಂಡು ಮುಂದೆ ಬಂದಂತ ಮಕ್ಕಳನ್ನ ಪ್ರೋತ್ಸಾಹ ಮಾಡೋ ಮಟ್ಟದಲ್ಲಿ ಅವರನ್ನೆಲ್ಲ ಪ್ರೋತ್ಸಾಹ ಮಾಡಬೇಕು, ಅವರನ್ನೆಲ್ಲ ಹುರಿದುಂಬಿಸ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಕುಶಾಲ್ ಸಾಹೇಬ್ರ ತರ IAS IPS ಅಲ್ಲಿ ಒಳ್ಳೆ ಒಳ್ಳೆ ಹುದ್ದೆಗಳಲ್ಲಿ ನಿಮ್ಮನ್ನೆಲ್ಲ ನಾವು ನೋಡ್ಬೇಕು ಅಂತ ನಮ್ಮೆಲ್ಲ ಟ್ರಸ್ಟ್ನ ಪದಾಧಿಕಾರಿಗಳ ಟ್ರಸ್ಟ್ ಅವರ ಆಸೆ. ಇದರಲ್ಲಿ ಸುಮಾರು ವರ್ಷಗಳಿಂದ ಇದನ್ನ ಮಾಡ್ತಿದ್ದೀವಿ. ಆದ್ರೆ ಸುಮಾರು ಜನ ಈ ತರ ಹೇಳ್ತಿರೋ ಒಂದು ಮೂರ್ನಾಲ್ಕು ಜನ ಆಲ್ರೆಡಿ ಬಂದಿದ್ದಾರೆ. ಈ ರೀತಿ ಸನ್ಮಾನ ಸ್ವೀಕರಿಸಿದಂತೂ ನನಗೆ ಮೊದಲನೇ ಸಂಬಳ ಬಂದಿದೆ. ನಾನು ಮೊದಲನೇ ಸಂಬಳನ ನನ್ನ ದೇವಸ್ಥಾನಕ್ಕೆ ಕೊಡಬೇಕು ಅಂತ ಇಲ್ಲ, ನಮ್ಮ ಅಧ್ಯಕ್ಷರಿಗೆ ಮತ್ತೆ ಅಶ್ವತ್ಥನವ್ರಿಗೆ ಕೊಡೋದು, ಅವರು ವೇದಿಕೆಯಲ್ಲಿ ಕೊಡೋದು ಅಂತ ಅವ್ರ ಇದು ಮಾಡೋದು. ಅದಾದ್ಮೇಲೆ ಒಂದಿಷ್ಟು ಜನ ನಾನು ವರ್ಷಕ್ಕೊಂದ್ಸಾರಿ ನನ್ನ ಪೂರ್ತಿ ಸಂಬಳ ದುಡ್ಡನ್ನ ನಾನು ದೇವಸ್ಥಾನಕ್ಕೋಸ್ಕರ ಕೊಡ್ತೀವಿ, ಯಾರು ಯಾರು ಕೊಡ್ಬೇಕು ಅಂತ ಯಾರು ಕೇಳಿಲ್ಲ.
ಆದ್ರೂ ಕೂಡ ಅವರು ವಿದ್ಯಾರ್ಥಿಗಳು ಏನು ಸನ್ಮಾನ ಸ್ವೀಕರಿಸಿ ಹೋಗಿ ಏನು ಒಳ್ಳೆ ಜಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಉದ್ಯೋಗದಲ್ಲಿದ್ದಾರೆ, ಅವರೆಲ್ಲರೂ ದೇವ್ರ ಸೇವೆ ಮಾಡ್ಬೇಕು ಅಂತ ನಮ್ದು ಹಳ್ಳಿ ಸೇವೆ ಮಾಡ್ತಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ನೀವು ವಿದ್ಯಾರ್ಥಿಗಳಿದ್ದೀರಿ, ನೀವೆಲ್ಲ ಉನ್ನತವಾದ ಸ್ಥಾನಕ್ಕೆ ಹೋಗಿ ಉನ್ನತವಾಗಿ ಒಳ್ಳೆ ಒಳ್ಳೆ ಕೆಲಸದಲ್ಲಿ ನಿಮ್ಮ ಸ್ವಂತ ಬಿಸ್ನೆಸ್ ಅಲ್ಲಿ ನೀವು ತೊಡಗಿಸ್ಕೊಂಡು ಈ ದೇವಸ್ಥಾನದ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿತೀರ ಅಂತ ನಂಬಿ ದೇವರು ನಿಮ್ಗೆಲ್ಲರಿಗೂ ಒಳ್ಳೆ ಮಾಡ್ಲಿ ಅಂತೇಳಿ ಆಶಿಸಿ.